ಮಗಳನ್ನ ಕೊಟ್ಟಿದೆಯ ಅತ್ತಿ.
ಹೌದು.
ಯಾಕಂದ್ರ ಒಂದು ದಾಟಿ ಅವರು ಅಗಳ ಹಾಡ್ಬೇಕಾದ್ರೆ ಸಿದ್ದಪ್ಪಣ್ಣ ನಮ್ಮ ತಳಗ ಡಗ್ಗ ಬರ್ಸ್ಕೋತ ಅಣ್ಣ ಹಾಡಿದ ಕರೆ ಯಾಕೋ ಹುಡುಗಿ ಆನ ಅನ್ಲಿಲ್ಲ.
ಯಾಕ್ರಿಪ್ಪ? ಏನ್ ಮಾಡ್ಯಾರು? ಹಾ, ಹೊಸಾದೈತಲ್ಲ ಅದಕ್ಕೆ.
ಆ ದಾಟಿ ಕೂತಿಲ್ಲ ಅಂದೇನು?
ಇನ್ನ ಬಾಯಾಗ ಕೂತಿಲ್ಲ ಅದು.
ಎಂತ ಮಗಳನ್ನ ಕೊಟ್ಟಿದೆಯ ಅತ್ತಿ, ಹೊಳೆ ಮಾತಾಡ್ತೈತಿ, ಗಂಡ ಅನ್ನುವ ಕಬರ ಇದಕ್ಕೈತೆ.
ಅತ್ತಿ.
ಆ
ಎಂತ ಬಗಲ ಕೊಟ್ಟಿದೀಯ
ಅತ್ತಿ,
ಹೊಳ್ಳಿ ಮಾತಾಡ
ಮಾತಾಡ್ತೈತಿ,
ಗಂಡ ಎಂಬುದು ಗುಣ ಮರತೈ.
ಏನ ಕಲಿಸಿದವ ಎದಕ್ಕ ರೀತಿ, ಗಂಡಗ ಹೊಳ್ಳಿ ಹೊಳ್ಳಿ ಮಾತಾಡ್ತೈತಿ.
ಏನ ಕಲಸಿದವ ಎದಕ್ಕ ರೀತಿ, ಗಂಡಾಗ ಹೊಳ್ಳಿ ಹೊಳ್ಳಿ ಮಾತಾಡತೈತೆ.
ಏನ ಕಲಸಿದವ ಎದಕ್ಕ ರೀತಿ, ಗಂಡಗ ಹೊಳ್ಳಿ ಹೊಳ್ಳಿ ಮಾತಾಡ್ತೈತಿ.
ಏನ ಕಲಸಿದವ ಎದಕ್ಕ ರೀತಿ, ಗಂಡಾಗ ಹೊಳ್ಳಿ ಹೊಳ್ಳಿ ಮಾತಾಡತೈತೆ.
ನಿನ್ನಂಗ ಇರಲಿಲ್ಲ ಕೇಳ ಪಾರ್ವತಿ,
ಈಗ ಏನೆಲ್ಲ ಕೇಳ ಪಾರ್ವತಿ.
ಮರೆತು ನಿಂತೈತಿ ಎಲ್ಲ ಸಂಸ್ಕೃತಿ, ಗಂಡನ ಮ್ಯಾಲ ಇರ್ಬೇಕ ಭಕ್ತಿ.
ಹೌದು.
ಜಂಪರದಾಗ ಜಾದು ಮಾಡ್ಯಾಳ ನಮ್ಮ ಬಾಜು ಹುಡುಗಿ, ಹರದ ಹುಡುಗರಿಗೆ ಅದು ಮಾಡ್ಯಾಳ.
ಜಂಪರದಾಗ ಜಾದು
ಮಾಡ್ಯಾಳ
ನಮ್ಮ ಬಾಜು
ಹುಡುಗಿ,
ಹರದ ಹುಡುಗರ ಸಾಧು ಮಾಡ.
ಜೋಡಿಲ ಎದ್ದಾರ ಕೇಳಸತಿ ಪಾತಿ, ಅವರೇ ನಮ್ಮ ಶಿವ ಪಾರ್ವತಿ.
ಜೋಡಿಲ ಎತ್ತರ ಕೆಳಸತಿ ಪಾತಿ, ಅವರೇ ನಮ್ಮ ಶಿವ ಪಾರ್ವತಿ.
ಜೋಡಿಲ ಎದ್ದಾರ ಕೇಳಸತಿ ಪಾತಿ, ಅವರೇ ನಮ್ಮ ಶಿವ ಪಾರ್ವತಿ.
ಜೋಡಿಲ ಇದ್ದಾರ ಕೆಳಸತಿ ಪಾತಿ, ಅವರೇ ನಮ್ಮ ಶಿವ ಪಾರ್ವತಿ.
ಗಂಡನ ಮ್ಯಾಲ ಇಟ್ಟಾಳ ಭಕ್ತಿ,
ಗಂಡನ ಮ್ಯಾಲ ಇಟ್ಟಾಳ ಭಕ್ತಿ.
ಗಂಡನ ಮ್ಯಾಲ ಇಟ್ಟಾಳ ಭಕ್ತಿ, ಪತಿ ಪೂಜೆ ಮಾಡಿ ಒಂದಳ ಮುಕ್ತಿ.
ಹೌದು.
ಎಂತೆಂತವ್ರು ಹುಟ್ಟಾರ ಕೇಳಣ್ಣ ಈ ಜಗದ ಒಳಗ, ಎಂತೆಂತವ್ರು ಹುಟ್ಟಾರ ನೋಡಣ್ಣ.
ಕೊಟ್ಟಿದೀಯ ಓ ಓ ಓ ಗಂಡ ಎಂಬುದು ಕೋನ ಮರತೈತೆ.
ಗಂಡ ದೇವರೆಂದು ಸ್ತುತಿ ಸಾರತೈತಿ, ಗಂಡನ ಮ್ಯಾಲ ಇಡರೆವ ಪ್ರೀತಿ.
ಗಂಡ ದೇವರೆಂದು ಸುದ್ದಿ ಸಾರತೈತಿ, ಗಂಡನ ಮ್ಯಾಲ ಇಟ್ಟಲರಿ ಭಕ್ತಿ.
ಗಂಡ ದೇವರೆಂದು ಸ್ತುತಿ ಸಾರತೈತಿ, ಗಂಡನ ಮ್ಯಾಲ ಇಟ್ಟು ನಡ್ರಿ ಭಕ್ತಿ.
ಗಂಡ ದೇವರೆಂದು ಸುದ್ದಿ ಸಾರತೈತಿ, ಗಂಡನ ಮ್ಯಾಲ ಇಟ್ಟಲರಿ ಭಕ್ತಿ.
ಗಂಡನ ಮರೆತರೆ ಸಿಗುದಿಲ್ಲ ಮುಕ್ತಿ.
ಗಂಡನ ಭಾರತರ ಸಿಗುದಿಲ್ಲ ಭಕ್ತಿ.
ಗಂಡನ ಮರೆತರೆ ಸಿಗುದಿಲ್ಲ ಮುಕ್ತಿ. ಕರ್ಮ ಬೆನ್ನ ಹತ್ತಿ ನಿಮ್ಮನ ಕಾಡತೈತಿ.
ಹೌದು.
ಏ ಜಂಪರದಾಗ ಜಾದು ಮಾಡ್ಯಾಳ ನಮ್ಮ ಬಾಜು ಹುಡುಗಿ, ಹರದ ಹುಡುಗರಿಗೆ ಸಾಧು ಮಾಡ್ಯಾಳ.
ಜಪರದಾಗ ಜಾದು ಮಾಡಿ ಬಾಜು ಹುಡುಗ ಹರದ ಹುಡುಗರ ಸಾಧು ಮಾಡ.
ಶಿವನ ಧರ್ಮ ಪತ್ನಿ ಅನುಶಾಲ ಪಾರ್ವತಿ, ಶಿವನಿಗಾಗಿ ವೃತ ಮಾಡ್ಯಾಳ ಪೂರ್ತಿ.
ಶಿವನ ಧರ್ಮ ಪತ್ನಿ ಅನಿಸಾಳ ಪಾರ್ವತಿ, ಶಿವನಿಗಾಗಿ ವ್ರತ ಮಾಡ್ಯಾಳ ಪೂರ್ತಿ.
ಶಿವನ ಧರ್ಮ ಪತ್ನಿ ಅನುಶಾಲ ಪಾರ್ವತಿ, ಶಿವನಿಗಾಗಿ ವೃತ ಮಾಡ್ಯಾಳ ಪೂರ್ತಿ.
ಶಿವನ ಧರ್ಮ ಪತ್ನಿ ಅನಿಸಾಳ ಪಾರ್ವತಿ, ಶಿವನಿಗಾಗಿ ವ್ರತ ಮಾಡ್ಯಾಳ ಪೂರ್ತಿ.
ಗಂಡನ ಮ್ಯಾಲ ತೋರ್ಯಾಳ ಪ್ರೀತಿ.
ಗಂಡನ ಮ್ಯಾಲ ತೋರ್ಯಾಳ ಪ್ರೀತಿ.
ಗಂಡನ ಮ್ಯಾಲ ತೋರ್ಯಾಳ ಪ್ರೀತಿ, ಜಗದಾಗ ಅನುಶಾಲ ಕೇಳ ಪತಿರತಿ.
ಹೌದು.
ಎಂತ ಮಗಳನ್ನ ಕೊಟ್ಟಿದೀಯ ಅತ್ತಿ, ಹೊಳ್ಳಿ ಮಾತಾಡ್ತೈತಿ, ಗಂಡ ಅನ್ನುವ ಕೋಣ ಮರ್ತೈತಿ. ಆ
ಹೊಳ್ಳಿ ಮಾತಾಡತೈತಿ, ಗಂಡ ಎಂಬುವ ಕೋಣ ಮರತೈತೆ.
ಗಂಡ ಇದ್ದಾಗ ನೀ ಆಗಿದ್ದಿ ಗರತಿ, ತಿಳ್ಕೊಂಡ ನಡಿ ಕುಣಿಬ್ಯಾಡ ಕೋತಿ.
ಗಂಡ ಇದ್ದಾಗ ನೀ ಆಗಿದಿ ಗರತಿ, ತಿಳ್ಕೊಂಡ ನಡಿಯ ಕುಣಿಬ್ಯಾಡ ಕೋತಿ.
ಏ ಗಂಡ ಇದ್ದಾಗ ನೀ ಆಗಿದ್ದಿ ಗರತಿ, ತಿಳ್ಕೊಂಡ ನಡಿ ಕುಣಿಬ್ಯಾಡ ಕೋತಿ.
ಗಂಡ ಇದ್ದಾಗ ನೀ ಆಗಿದಿ ಗರತಿ, ತಿಳ್ಕೊಂಡ ನಡಿಯ ಕುಣಿಬ್ಯಾಡ ಕೋತಿ.
ಓ ತಿಳಿಲಾರ್ದವನೇನು ಒದರ್ಬೇಡ ಗೆಳತಿ.
ತಿಳಿಲಾರ್ದ ಲೇಲ ಒದರ್ಬೇಡ ಗೆಳತಿ.
ನಮ್ಮಪ್ಪ ಇದ್ದಾಗ ಜಗ ಬೆಳಿಗೈತಿ.
ಹೌದಾ?
ಎಂತ ಮಗಳನ್ನ ಕೊಟ್ಟಿದೀಯ ಅತ್ತಿ, ಹೊಳ್ಳಿ ಮಾತಾಡ್ತೈತಿ, ಗಂಡ ಅನ್ನುವ ಕೂನ ಮರ್ತೈತಿ.
ಎಂತ ಮಗಳನ್ನ ಕೊಟ್ಟಿದೀಯ ಅತ್ತಿ, ಹೊಳ್ಳಿ ಮಾತಾಡತೈತಿ, ಗಂಡ ಎಂಬುವ ಕೋಣ ಮರೆತು.
ಪುರಾಣ ಪುಸ್ತಕ ಇದಕ್ಕೇನೋ ಗೊತ್ತೈತಿ, ಮಂಗನ ಕೈಯಾಗ ಮಲ್ಲಿಗೆ ಹೂವ ಕೊಟ್ಟಂಗ ಆಗೈತಿ.
ಪುರಾಣ ಪುಸ್ತಕ ನಿನಗೇನು ಗೊತ್ತೈತಿ, ಮಂಗನ ಕೈಗೆ ಮಲ್ಲಿಗುವ ಕೊಟ್ಟಂಗಾಗೈತಿ.
ಈ ಮಾತಿನ ಅರ್ಥ ತಿಳ್ಕೊ ಪೂರ್ತಿ,
ಮಾತಿನ ಅರ್ಥ ತಿಳ್ಕೊ
ಈ ಮಾತಿನ ಅರ್ಥ ತಿಳ್ಕೊ ಪೂರ್ತಿ, ತಿಳ್ಕೊಂಡ ನನ್ನ ಜೋಡಿ ಹಾಡ ಗೆಳತಿ.
ಹೌದು.
ಆ ಕೆಂತ ಮಗಳನ್ನ ಕೊಟ್ಟಿದೀಯ ಅತ್ತಿ, ಹೊಳ್ಳಿ ಮಾತಾಡತೈತಿ, ಗಂಡ ಅನ್ನುವ ಕೂಣ ಮರತೈತೆ. ಆ ಓ
ಎಂತ ಮಗಳಲ್ಲ ಹೊಳೆ ಮಾತಾಡತೈತೆ, ಗಂಡ ಎಂಬುವ ಕೋನ ಮರತೈತೆ.
ಸುಲ್ತಾನ್ಪುರ ಜಗದಾಗ ಪಡದದ ಕೀರ್ತಿ, ರಾಮಲಿಂಗಗ ಮಾಡಿ ಶರಣಾರ್ಥಿ.
ಸುತ್ತಲ್ಪುರ ಜಗದಾಗ ಪಡೆದಾದ ಕೀರ್ತಿ ರಾಮಲಿಂಗಗ ಮಾಡಿ ಚರಣಾರ್ತೆ.
ಏ ಸುಲ್ತಾನ್ಪುರ ಜಗದಾಗ ಪಡದದ ಕೀರ್ತಿ, ರಾಮಲಿಂಗಗ ಮಾಡಿ ಶರಣಾರ್ಥಿ.
ಸುತ್ತಲ್ಪುರ ಜಗದಾಗ ಪಡೆದಾದ ಕೀರ್ತಿ ರಾಮಲಿಂಗಗ ಮಾಡಿ ಚರಣಾರ್ತೆ.
ಬಸಮ್ಮ ಸಬದಾಗ ಹಾಡ್ಯಾರ ಕೈ ಎತ್ತಿ,
ಅವನಾಗ ಬಸ ಬಹಳ ಕಯತ್ತೆ,
ಪೈಲವಾನ ಕನ್ನದಾಗ ಹೊಡೆದಂಗ ಕುಸ್ತಿ.
ಹಡದಂಗ ಕುಸ್ತಿ ಹಿಡದಂಗ ಕುಸ್ತಿ.
ಏ ಜಂಪರದಾಗ ಜಾದು ಮಾಡ್ಯಾಳ ನಮ್ಮ ಓ ನನ್ನ ಹುಡುಗಿ, ಹರದ ಹುಡುಗರಿಗೆ ಸಾಧು ಮಾಡ್ಯಾಳ.
ಜಪರದಾಗ ಜಾದು ಮಾಡ್ಯಾಳ ನಮ್ಮ ಓಣ್ಯಾಲ ಹುಡುಗ, ಹರಿದ ಹುಡುಗರ ಸಾಧು ಮಾಡ್ಯ.
ಮಾರುತಿರಾಮ ಪಾಟೀಲ್ ರೀ, ಮಾರುತಿರಾಮ ಪಾಟೀಲ್ ರೀ. ಶ್ರೀಕೃಷ್ಣನ ನಾಟಕದಲ್ಲಿ ಕೃಷ್ಣನ ಪಾತ್ರ ಮಾಡಿದವರು.
ಯಾವ ಕಲಾವಿದರಾಗಿರ್ತಕ್ಕಂಥ ಮಾರುತನ್ನ ರಾಮ ಪಾಟೀಲ ಶಿವಶಕ್ತಿ ಶಿವಶಕ್ತಿ ನಾಟಕದಲ್ಲಿ ಶ್ರೀಕೃಷ್ಣನ ಪಾತ್ರ ಮಾಡಿರ್ತಕ್ಕಂಥ ಕಲಾವಿದರಾಗಿರ್ತಕ್ಕಂಥವ್ರು 51 ರೂಪಾಯಿ ಕಲಾಕಣಿ ಕೊಟ್ಟಾರ. ರಾಮಲಿಂಗ, ಬೀರ್ಲಿಂಗ, ಮೋಕ್ಷಿದ್ದ, ರೇವಣಸಿದ್ದ, ಹಾಲಸಿದ್ದ, ಅಣ್ಣ ಬಸವಣ್ಣ, ಇಲ್ಲಿ ನಡೆಸಿರ್ತಕ್ಕಂಥ ಗಜಾನನ, ಶ್ರೀರಾಮ, ಹನುಮಂತ ದೇವ ಮಾಡುವಂಥ ಕಾರ್ಯದಲ್ಲಿ ಭಗವಂತ ಯಾವತ್ತು ಯಶಸ್ವಿ ತಂದು ಕೊಡ್ಲತ್ತಾರೆ. ಭಗವಂತನಲ್ಲಿ ಮಾಡಿಕೊಂಡು ಅವ್ರು ಮಾಡಿರ್ತಕ್ಕಂಥ ಸನ್ಮಾನವನ್ನ ಭಕ್ತಿಪೂರ್ವಕವಾಗಿ ಸ್ವೀಕಾರ ಮಾಡ್ತೇನೆ.
ಹಲೋ, ಈಗ ಪ್ರಶ್ನೆಗಳಿಗೆ ಉತ್ತರ ನಿರ್ದಿಷ್ಟವಂತ ಟೈಮ ಇನ್ನು ಒಟ್ಟ 30 ನಿಮಿಷ ಉಳ್ದತ್ ನಿಮಗೆ ಕಾಲಾವಕಾಶ. 30 ನಿಮಿಷದೊಳಗೆ ಯಾರ್ಯಾರು ಎಷ್ಟೆಷ್ಟು ಹುಡುಕ್ಯಾಡಿದ್ರಿ ಅನ್ನುವಂಥದ್ದು ನಿಮ್ಮ ಹನಿಬಾರ ತಿಳಿತೈತಿ. ಅಲ್ಲಿ ತಕ ಆದರೂ ಬಹಳ ಪ್ರಯಾಸ ಪಟ್ಟು ಇನ್ನೂ ಹುಡುಕ್ಯಾಡ್ರಿ ಅಂತೇಳಿ ನಮ್ಮದು ಭಕ್ತಿ ಐತಿ. ಸರ್, ಕೃಷ್ಣ ಒಂದು ಕೇಳ್ರಿ. ಹಾ, ದಂತ. ಹಾ ಹಾ ಹೇಳ್ಯಾರ, ಕೇಳ್ಬೇಕು. ಆಯ್ತಲ್ಲ, ಮಯಕ್ ಕೊಟ್ಟನ್ರಿ. ಗಣಪತಿ ಆ ಐರಾವತಕ್ಕೆ ದಂತ ಎಟ್ಟಿದ್ದು ಅಂತ ಕೇಳ್ಯಾರ ಅವ್ರು. ಆನಿಗೆ ಆನಿಗೆ.
ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡಿಕೆ ಮಾಡಿ, ಬಹಳ ಚಂದ ಹೇಳಿಕೆ ಮಾಡಿ, ಬಹಳ ಜಗದಾಡಿ, ಬಹಳ ಕುಣದಾಡಿ ಕೂಡಿರ್ತಕ್ಕಂಥ ದೈವಕ್ಕೆಲ್ಲ ಇವತ್ತಿನ ದಿವಸ ಹೆಣ್ಣು ಅನ್ನತಕ್ಕಂಥದ್ದು ಶ್ರೇಷ್ಠ ಐತಿ, ಗಂಡ ಅನ್ನತಕ್ಕಂಥ ಕಡಿಮೆ ಐತಿ ಅಂತಕ್ಕಂಥ ಮಾತವನ್ನ ಹೇಳಿ ಎಷ್ಟೋ ಮಂದಿ ಹೆಣ್ಮಕ್ಳ ಗಂಡನ ಸೇವೆಯನ್ನ ಮಾಡ್ಯಾರ.
ಏನ್ ಮಾಡ್ಯಾರು? ಹಾ ಹಾ ಹೌದು. ಹಾ ಹೆಚ್ಚೈತಿ, ಹೇಳಿ ಹಾ ಹಾ
ಸತ್ಯವಾನ ಸಾವಿತ್ರಿ ದೇವಿ ಸತ್ತ ಗಂಡನ ಪ್ರಾಣ ಮರಳಿ ಪಡ್ಕೊಂಡು ಗಂಡನ ಸೇವೆಯನ್ನ ಮಾಡ್ಯಾಳ.
ಹೌದು ಹೌದೌದೌದು.
ಇಲ್ಲೇ ಕುರ್ನಿ ಒಳಗ ಗಂಗಾಬಾಯಿ ಸಹಿತ ಏನಪ್ಪಾ ಅಂತ ಕೇಳಿದ್ರ ಹೆಣ್ಣಿನ ಜನ್ಮಕ್ಕ ಹುಟ್ಟಿ ಬಂದ ಪತಿವ್ರತ ಧರ್ಮವನ್ನ ಎತ್ತಿ ತೋರ್ಸಾಳ ಅನ್ನತಕ್ಕಂಥ ಮಾತವನ್ನ ಈಗಾಗಲೇ ನಮ್ಮ ಭೀಮಶಿ ಅನ್ನಾರ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಮಾತಾಡಿ ಹೋಗ್ಯಾರ.
ಹಾ ಹಾ ಹೌದೌದು. ಸರ್ದೋಡ್ ಕಲಾವಂತರು ಮಾತಾಡ್ಯಾರ.
ಹೌದಲ್ಲ?
ಹಾ
ಅದಕ್ಕೆ ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ ಇನ್ನೊಂದು ಮಾತು ಹೇಳಿದ್ರ ಅವರು.
ಯಾಕ್ರಿಪ್ಪ? ಏನ್ ಹೇಳ್ಯಾರು?
ಹಡಿತನ ಹಡಿತನಂತ ಹೇಳಿ ಇವತ್ತು ಹೆಣ್ಣು ಹಾಡವರು ಹಡಿಯೋದದ, ಗಂಡ ಹಾಡವರು ಹಡಿಬೇಕಾಗ್ಯದ.
ಹಾ ಹಾ
ನಿಮ್ಮಪ್ಪ ಹೆಣ್ಣಿನ ಸಂಪರ್ಕವಾಗಿಲ್ಲ, ಗಂಡಿನ ಸಂಪರ್ಕವಾಗಿಲ್ಲ, ನಿಮ್ಮಪ್ಪ ಒಣಕಿ ಹಡ್ದಾನ ಅಂತ ಹೇಳ್ರ ಅವ್ರು.
ಹೌದೌದೌದೌದು.
ಹೌದಲ್ಲ?
ಹಾ ಯಾಕ್ರಿಪ್ಪ?
ಯಾಕಂದ್ರ ಆ ಒಣಕಿದಿಂದ ಏನಾಗೈತೆ ಅನ್ನೋದ ನಿಮಗೂ ಗೊತ್ತೈತಿ ಭೀಮಶಿ ಅಣ್ಣ.
ಹಾ ಹೌದಾ?
ಹೌದಲ್ಲ?
ಸುಮ್ಮ ಹಂಗ ಅನ್ನತಾರ ಹೊಂಡಿಕೆ.
ಅದೇ ಒಣಕಿ ಹುಟ್ಟಿದಾಗ ಯಾಕ ಒಣಕೆ ಹುಟ್ಟೈತಿ ಅಂತಕ್ಕಂಥದ್ದು ಹೇಳ್ತಾನ ತಿಳ್ಕೋರಿ ಮೊದಲ.
ಹಾ ಯಾಕ್ರಿಪ್ಪ?
ಹೌದಲ್ಲ?
ಹಾ
ಭೂಮಿ ಮ್ಯಾಲ, ಇದೇ ಭೂಮಿ ಮ್ಯಾಲ ಎಷ್ಟೋ ಕೆಟ್ಟ ಮಂದಿತ್ತು.
ಹಾ
ದುಷ್ಟ ಮಂದಿನೆಲ್ಲ ಸಂಹಾರ ಆಗಬೇಕಾರ ಒಣಕಿದಿಂದ ಸಂಹಾರ ಆಗ್ಯದ.
ಹೌದಾ?
ದುಷ್ಟ ಮಂದಿದ ಸಂಹಾರ ಆಗಬೇಕಾರ ಒಣಕಿದಿಂದ ಸಂಹಾರ ಆಗ್ಯದ.
ಆಗ್ಯದ ಆಗ್ಯದ.
ಹೌದಲ್ಲ?
ಹಾ.
ಅದೇ ಒಣಕಿಯನ್ನ ನಿಮ್ಮವ್ವ ಆಗಿರ್ತಕ್ಕಂತಕ್ಕೆ ಕೈ ಒಳಗ್ ಹಿಡ್ಕೊಂಡ ಕುಟ್ಟಿದ್ರ, ಖಾರ ಕುಟ್ಟದ್ರ ಗಂಡಗ ಬೆಳ್ಳುಳ್ಳಿ ಖಾರ ಆಗಿ ಊಟ ಕೊಟ್ಟದ.
ಹಾ. ಏನಾಗೈತಿ? ಹೌದಾ?
ಹೌದಲ್ಲ?
ಹಾ.
ಯಾಕಂದ್ರ ಸಿದ್ದಪ್ಪಣ್ಣ ನೋಡ, ಒಣಕಿ ಅಂದ್ರ ಇವತ್ತು ಹಗರತ ತಿಳಿಲಕ್ಕ ಹೋಗಬೇಡ.
ಯಾಕೆ ಬಸವಣ್ಣ? ಹೌದೌದೌದು.
ಹೌದಲ್ಲ?
ಹಾ.
ಒಣಕಿ ಅಂದ್ರ ಹಗರ ತಿಳಿಲಕ್ಕ ಹೋಗಬೇಡ.
ಹೋಗ್ಬೇಡ ಹೋಗ್ಬೇಡ.
ಒಣಕಿದಿಂದ ಎಷ್ಟೋ ಮಂದಿ ಏನಪ್ಪಾ ಅಂತ ಕೆಟ್ಟ ದೈತರ ಸಂಹಾರ ಆಗ್ಯದ.
ಆಗ್ಯದ.
ಒಣಕಿ ಅಂತಕ್ಕಂಥದ್ದು ಕಡಿಮೆ ಅನ್ಲಕ್ಕ ಹೋಗಬೇಡ.
ಹೌದೌದು.
ಹೌದಲ್ಲ?
ಹಾ.
ಸಿದ್ದಪ್ಪನ ಒಂದು ಕೆಲವೊಂದು ಮಾತು ಹೇಳಿದ್ರ ಅವ್ರು.
ಏನ್ ಹೇಳ್ಯಾರು?
ಇವತ್ತು ಗಂಡನ ಸೇವಾ ಮಾಡಿರ್ತಕ್ಕಂಥ ನಮ್ಮ ಹೆಣ್ಮಕ್ಳು ಎಷ್ಟೋ ಮಂದಿ ಗಂಡನ ಸೇವೆಯನ್ನ ಮಾಡ್ಯಾರು ಅಂತಕ್ಕಂಥ ಮಾತು ಹೇಳಿದ್ರ ಅವ್ರು.
ಹಾ. ಏನ್ ಮಾಡ್ಯಾರು? ಹೇಳ್ಯಾರ ಹೇಳ್ಯಾರ.
ಗಂಡನ ಸೇವಾ ಮಾಡುದು ಹೆಣ್ಣಿನ ಧರ್ಮದ.
ಹೌದಾ?
ಹೌದಲ್ಲ?
ಹಾ.
ಗಂಡನ ಸೇವಾ ಮಾಡಬೇಕಾಗಿರುವುದು ಹೆಣ್ಣಿನ ಧರ್ಮದ.
ಏನೇನ್ ಧರ್ಮ ಐತಿ?
ಯಾಕೆ ಮಾಡಬೇಕಾಗೈತಿ ಅಂದ್ರ, ಒಂದ ಹೆಣ್ಣಿಗೆ ಮುಕ್ತಿ ಕಾಣಬೇಕಾಗಿತ್ತು, ಸ್ವರ್ಗ ಕಾಣಬೇಕಾಗಿತ್ತು.
ಯಾಕ್ರಿಪ್ಪ? ಹಾ.
ಒಂದ ಹೆಣ್ಣಿಗೆ ಏನಪ್ಪಾ ಅಂತ ಕೇಳಿದ್ರ, ಕೈಲಾಸವಾಸದೊಳಗ ಒಂದು ಮುಕ್ತಿ ಅಂತಕ್ಕಂಥ ಸಿಗಬೇಕಾಗಿತ್ತು ಅಂದ್ರ ಹೆಣ್ಣಿಗೆ ಏನಪ್ಪಾ ಅಂತ ಗಂಡನ ಸೇವಾ ಬಹಳ ಮುಖ್ಯದ.
ಏನಾಗ್ಬೇಕಾಗಿತ್ತು? ಹಾ. ಹೌದೌದೌದು.
ಗಂಡನ ಸೇವಾ ಮಾಡಿದ್ರ ಮಾತ್ರ ಹೆಣ್ಣಿಗೆ ಮುಕ್ತಿ ಅದ.
ಅದ ಅದ.
ಗಂಡನ ಸೇವಾ ಮಾಡಲಿಲ್ಲ ಅಂದ್ರ ಹೆಣ್ಣಿಗೆ ಮುಕ್ತಿನೇ ಇಲ್ಲ.
ಹೌದಾ?
ಹೌದಲ್ಲ?
ಹೌದೌದು.
ಯಾಕಂದ್ರ ಮೊದಲ ಧರ್ಮ ಎಲ್ಲಿತ್ತು ಅಂದ್ರ ಮೊದಲ ಹೆಣ್ಮಕ್ಳಲ್ಲೇ ಧರ್ಮ ಇದ್ರಿಕಿಲ್ಲ.
ಯಾಕ್ರಿಪ್ಪ? ಹಾ.
ಮೊಟ್ಟ ಮೊದಲ ಧರ್ಮ ಗಂಡ ಮಕ್ಕಳ ಹತ್ಯೆ ಹಾಕಿತ್ತ.
ಹೌದೌದು.
ಹೌದಲ್ಲ?
ಹಾ.
ಆ ನಮ್ಮಪ್ಪನ ಹತ್ಯಾಕಿರ್ತಕ್ಕಂತ ಧರ್ಮವನ್ನ ಈಗ ನೋಡಿ, ಒಬ್ಬೊಬ್ಬರು ಹೆಣ್ಮಕ್ಳ ಧರ್ಮ ಪತ್ನಿ ಧರ್ಮ ಪತ್ನಿ ಅಂತ ಕರೀತಾರ.
ಏನ್ ಮಾಡ್ಯಾರು? ಕರಿತಾರ ಕರಿತಾರ.
ಮೊದಲ ಹೆಣ್ಣಿಗೆ ಪತ್ನಿ ಅನ್ನೋದು ಅಷ್ಟೇ ಶಬ್ದ ಇತ್ತ.
ಹಾ.
ಆದ್ರ ಒಂದ್ ಹೆಣ್ಣಿಗೆ ಧರ್ಮ ಅಂತಕ್ಕಂಥದ್ದು ಬರ್ಬೇಕಾರ ಪಾರ್ವತ ದೇವಿ 12 ವರ್ಷ ಒಂದು ವೃತ ಮಾಡ್ಯಾಳ.
ಹಾ. ಬರ್ಬೇಕಾದ್ರ ಹೌದಾ?
12 ವರ್ಷ ವೃತ್ತದ ಫಲದಿಂದ ನಮ್ಮಪ್ಪನ ಹತ್ಯಾಕಿರ್ತಕ್ಕಂಥ ಧರ್ಮ, ಪರಮಾತ್ಮನಲ್ಲಿರ್ತಕ್ಕಂಥ ಧರ್ಮ ಪಾರ್ವತಿ ಸಿಕ್ಕದ.
ಏನಾಗೈತಿ? ಹೌದೌದೌದೌದು.
ಎಷ್ಟು ವರ್ಷ ಕಷ್ಟಪಟ್ಟಿ?
ಎಟ್ಟ?
12 ವರ್ಷ.
ಹೌದೌದು.
12 ವರ್ಷ ಕಷ್ಟಪಟ್ಟಾಗ ನಮ್ಮಪ್ಪನಲ್ಲಿ ಇರ್ತಕ್ಕಂಥ ಧರ್ಮ ನಿನಗ ಬಂದದ.
ಬಂದದ ಬಂದದ.
ಅವಾಗ ಅಂದಾರ ಏನಂತೇಳಿ?
ಧರ್ಮ ಪತ್ನಿ ಅಂತೇಳಿ.
ಧರ್ಮ ಪತ್ನಿ ಅಂದಾರ.
ಹೌದಾ?
ಹೌದಲ್ಲ?
ಹಾ.
ಧರ್ಮ ಮೊದಲ ಗಂಡ ಮಕ್ಕಳಲ್ಲೇ ಐತೆ, ಆಮೇಲ ಆಮೇಲೆ ನಿನಗ ಬಂದದ.
ಐತಿ. ನಿಮಗ ಬಂದೈತಿ. ಹೌದೌದು.
ಹೌದಲ್ಲ?
ಹಾ.
ಅದಕ್ಕೆ ಯಾಕಂತ ಕೇಳಿದ್ರ, ಹೇಳಿದ್ರ ಅವ್ರನ್ನ ನಾವನ್ನ ಮಾತು ಹೇಳಿದ್ದೆ, ಗರುಡ ಪುರಾಣದಲ್ಲಿ ಬರ್ದಿರ್ತಕ್ಕಂಥ ವಿಷಯ.
ಯಾಕ್ರಿಪ್ಪ? ಏನಂತ?
ತಾಯಿ ತಂದಿ ಋಣ ತೀರ್ಬೇಕಾರ ತಲೆಯಾಗಿನ ಕೂದಲ ತಕ್ಕೊಂಡಾದ್ರು ತಾಯಿ ತಂದಿ ಋಣ ತೀರ್ಸನ ಮಗ ಅಂದಕೂಲೆ.
ಹಾ. ಏನಂದ್ರು?
ಏ ತಲೆಯಾಗಿನ ಕೂದಲ ಎಲ್ಲ ಇದನ್ ಮಾಡಾರ ನೀವು, ತಲೆಯಾಗಿನ ಕೂದಲ ಕೊಡವ್ರ.
ಹಾ. ಹೌದೌದೌದು.
ಹೌದಲ್ಲ?
ಹಾ.
ಭೀಮಸಿಯನ್ನ ನೀವು ಜ್ಞಾನವಂತರದಿರಿ, ನೀವು ಪಂಡಿತರದಿರಿ.
ಹೌದಾ? ಅದ್ರಿ.
ಹೌದಲ್ಲ?
ಹಾ.
ಆದ್ರ ಇಂಥ ಮಾತೆಲ್ಲ ನಿಮ್ಮ ಬಾಯಿಂದ ಬರಬಾರ್ದು.
ಬರಬಾರ್ದು ಬರಬಾರ್ದು.
ನಾವು ಸುಳ್ಳೇನು ಹೇಳತ್ತಿಲ್ಲ.
ಹಾ.
ಇದು ಹಿಂದಕ್ಕೆ ನಡೆದದ್ದು ಐತಿ.
ಈ ಸದ್ಯ ಕಲಿಯುಗದಾಗ ಇದ್ದದ್ದು ಐತಿ.
ಈಗ ಸದ್ಯಕ್ಕ ಭೂಮಿ ಮ್ಯಾಲ ನಡಿಯಾಕತ್ತೈತಿದ.
ಹಾ.
ಹಂಗಿತ್ತಂದ್ರ ಯಾಕ ತಾಯಿ ತಿರ್ಕೊಂಡಾಗ ಕಿರಿ ಮಗ ತಲಿ ಬೋಳ್ಸ್ಕೊತಿದ್ದ, ತಂದೆ ತಿರ್ಕೊಂಡಾಗ ಯಾಕೆ ಹಿರಿ ಮಗ ತಲಿ ಬೋಳ್ಸ್ಕೊತಿದ್ದ?
ಹಾ.
ಹಂಗಾದ್ರ ಇದು ಹಿಂದ ನಡ್ದೈತಿ ಅಂತ ಹೇಳ ಈಗ ಬಂದೈತಿದು.
ಬೇಕಲ್ಲ. ಹೌದಾ?
ಸುಳ್ಳು ಅನ್ಲಾಕ ಹೋಗಬೇಡ.
ಹಾ.
ನೀನು ಯಾಕಂತ ಕೇಳಿದ್ರ ಮನ್ಯಾಗ ಏನ್ ಹಿರಿಯ ಅನ್ನದಿನೋ ಏನ್ ಕಿರಿಯ ಅನ್ನದಿನೋ ನನಗಂತೂ ಕೂನಿಲ್ಲ, ಹೌದಲ್ಲ?
ಹಾ. ಗೊತ್ತಿಲ್ಲ. ಹಾ.
ಆದ್ರ ನಿನ್ನ ತಾಯಿ ಋಣ ತೀರ್ಬೇಕಾದ್ರ ನಿಂದು ಬರ್ತದ ಒಂದು ದಿವಸ ಟೈಮ,
ಹಾ. ಹಾ, ಆಗ್ತದ ಆಗ್ತದ.
ಹೌದಲ್ಲ?
ಹಾ.
ಬರ್ತದ ಟೈಮ.
ಹೌದೌದು.
ಯಾಕಂದ್ರ ಅದು ಕಲಿಯುಗದಲ್ಲಿ ನೇಮದ ಅದು.
ಐತ್ಲ.
ಹೆಣ್ಣು ಮಕ್ಕಳ ತಾಯಿ ಮತ್ತು ತಂದೆ ಋಣ ತೀರ್ಬೇಕಾರ ಮಕ್ಕಳಾಗಿರ್ತಕ್ಕಂಥವ್ರು ತಲೆಯಾಗಿನ ಕೂದಲ ತಕ್ಕೊಂಡಾಗ ತಾಯಿ ಮತ್ತು ತಂದೆ ಋಣ ತೀರ್ತೈತಿ.
ಹಾ. ಹೌದೌದು.
ಹಿಂಗ ಬರ್ದಿಟ್ಟಾರ ಗರುಡ ಪುರಾಣದಾಗ, ಹೌದಲ್ಲ?
ಇಟ್ಟಾರ ಇಟ್ಟಾರಲ್ಲ. ಹಾ.
ಸುಳ್ಳು ಅನ್ಲಾಕ ಹೋಗ್ಬೇಡ್ರಿ.
ಹೌದು.
ಅದಕ್ಕಾಗಿ ಯಾಕಂತ ಕೇಳಿದ್ರ ಗಂಡನ ಸೇವೆ ಮಾಡ್ಯಾರ ಅಂತಕ್ಕಂಥ ಮಾತು ಹೇಳಿದ್ರ ಅವ್ರು, ಹೌದಲ್ಲ?
ಹೇಳ್ಯಾರ ಹೇಳ್ಯಾರಲ್ಲ. ಹಾ.
ಗಂಡನ ಸೇವೆ ಮಾಡ್ಯಾರ ಅಂತಕ್ಕಂಥ ಮಾತು ಹೇಳಿದ್ರೆ ಯಾರು ಸತ್ಯವನ್ನ ಸಾವಿತ್ರಿ ದೇವಿ.
ಹೇಳ್ಯಾರ ಹೇಳ್ಯಾರ.
ಹಂಗ ನಿಮ್ಮ ಅಪ್ಪ ಯಾರ ಸೇವಾ ಮಾಡಿದ್ರ ಹೇಳ್ರಿ ಅಂದ್ರ ಅವ್ರು.
ಹಾ.
ನಮ್ಮಪ್ಪ ಭೃಗು ಋಷಿ ಇದ್ದ, ಹೌದಲ್ಲ?
ಹೌದೌದೌದು. ಹಾ.
ಭೃಗು ಋಷಿಯ ಹೆಂಡತಿ ತೀರಿಕೊಂಡು ಹೋಗಿದ್ದಳ.
ಹೋಗ್ಯಾರ ಹೋಗ್ಯಾರ.
ಅವಾಗ ಯಾವ ಹೆಣ್ಮಕ್ಕಳಿಂದ ಆಕೆ ಪ್ರಾಣವನ್ನು ಉಳಿಸಲಾಕ ಆಗ್ಲಿಲ್ಲ, ಹೌದಲ್ಲ?
ಹಾ. ಆಗಿಲ್ಲ ಆಗಿಲ್ಲ. ಹಾ.
ಅವಾಗ ಯಾರಪ್ಪ ಅಂತ ಕೇಳಿದ್ರ ಬ್ರಹ್ಮ ಮತ್ತು ವಿಷ್ಣು ದೇವರಾಗಿರ್ತಕ್ಕಂಥವ್ರು ಒಂದು ದಾರಿ ಗುಂಟ ನಡ್ಕೋತ ಬರ್ತಿದ್ರ.
ಏನ್ ಮಾಡ್ಯಾರು? ಹಾ ಹಾ.
ಬರುವಂತ ಸಂದರ್ಭದಲ್ಲಿ ಬ್ರಹ್ಮ ಅಂತಿದ್ದ ನಾ ಶ್ರೇಷ್ಠ ಅಂತೇಳಿ, ವಿಷ್ಣು ಅಂತಿದ್ದ ನಾ ಶ್ರೇಷ್ಠ ಅಂತೇಳಿ, ಇಬ್ಬರಲ್ಲೇ ವಾಕ್ವಾದ ಹತ್ತಿತ್ತು.
ಹೌದೌದು. ಹಾ. ಹೌದೌದು.
ಅವಾಗ ಏನಪ್ಪಾ ಅಂತ ಅವ್ರ ಕಣ್ಣಿಗೆ ಕಂಡದ್ದು ಭೃಗು ಋಷಿ ಮುನಿಯ ಸತ್ತಿರ್ತಕ್ಕಂತ ಶವವಾಗಿರ್ತಕ್ಕಂತ ಶರೀರ.
ಹಾ. ಹೌದೌದು. ಶರೀರ.
ಅವಾಗ ಬ್ರಹ್ಮ ವಿಷ್ಣು ಗೊತ್ತಾನ, ಈಕಿನ ನೀ ಬದುಕಿಸಿದಿ ನೀ ಶ್ರೇಷ್ಠ, ನೀ ಬದುಕಿಸಿದಿ, ಹಿಂಗ ಇಬ್ಬರಲ್ಲೇ ವಾಕ್ವಾದ ಹತ್ತಿತ್ತದು.
ಏನಂತ? ಹೌದೌದೌದೌದು. ಹಾ. ನೀ ಶ್ರೇಷ್ಠ. ಹೌದೌದೌದು.
ವಾಕ್ವಾದ ಹತ್ತಿದಾಗ ಭೃಗು ಋಷಿ ಒಂದು ಮಾತು ಹೇಳ್ಯಾನ.
ಏನ್ ಹೇಳ್ಯಾನ?
ಏನ್ ಹೇಳ್ತಾನಪ್ಪ ಅಂತಂದ್ರ, ಇವತ್ತು ನನ್ನ ಹೆಂಡತಿ ತೀರ್ಕೊಂಡಾಳ, ಆಕೆ ಜೀವಂತ, ಆಕಿನ ಏನಪ್ಪಾ ಅಂತ ಕೇಳಿದ್ರೆ ಹೆಂಡತಿ ತೀರ್ಕೊಂಡಾಳ ಅಂದ ಬಳಕ, ಹೌದಲ್ಲ?
ಹಾ. ಹೌದು. ಅಂದ ಬಳಕ. ಹಾ.
ಹೆಂಡತಿ ತೀರ್ಕೊಂಡಾಳ ಅಂದ ಬಳಕ ಆಕಿನ ಹೊಳ್ಳಿ ಏನಪ್ಪಾ ಅಂತ ಕೇಳ ಜೀವಂತ ಮಾಡೋ ಕರ್ತವ್ಯ ನಂದದ.
ಅಂದ ಬಳಕ ಹೌದೌದೌದು.
ನೀವು ಯಾರು ನಾ ಶ್ರೇಷ್ಠ ನೀ ಶ್ರೇಷ್ಠ ಅನ್ಬೇಡ್ರಿ.
ಅನ್ಬೇಡ, ನಾ ಹೇಳ್ತೇನೆ.
ಬ್ರಹ್ಮ ಸೃಷ್ಟಿ ಮಾಡ್ಲಕ್ಕ ಬೇಕ, ವಿಷ್ಣು ಸ್ಥಿತಿ ಮಾಡ್ಲಕ್ಕ ಬೇಕ, ರುದ್ರ ಸಂಹಾರ ಮಾಡ್ಲಕ್ಕ ಬೇಕ.
ಹೌದೌದೌದು. ಬೇಕು ಬೇಕ.
ಆದ್ರೆ ಇವತ್ತು ನನ್ನ ಹೆಂಡತಿ ಪ್ರಾಣ ಹೋಗ್ಯದಂದ್ರ ನಾನ ಬದುಕಿಸ್ತೇನೆ ಅಂತ ತಿಳ್ಕೊಂಡು ಭೃಗು ಋಷಿ ಆಗಿರ್ತಕ್ಕಂಥ ತನ್ನ ಬಲಗೈ ಹಸ್ತವನ್ನ ಒಯ್ದು ಸತ್ತು ಬಿದ್ದಿರತಕ್ಕಂತ ಭೃಗು ಋಷಿ ಪತ್ನಿಯ ತಲೆಯ ಮ್ಯಾಲ ನಮ್ಮಪ್ಪ ಹಸ್ತ ಇಟ್ಟನ.
ಹಾ. ಏನ್ ಮಾಡ್ಯಾನು? ಹಾ. ಹೌದಾ?
ನಮ್ಮಪ್ಪನ ಹಸ್ತ ನಿಮ್ಮವನ್ ತಲೆ ಮ್ಯಾಲ ಬರುದು ಅಟ್ಟೆ ತಡ.
ನಿಮ್ಮವ್ವ ಸತ್ತಕ್ಕಿ.
ಸತ್ತಕ್ಕಿ ನಿಮ್ಮವ್ ಎದ್ದು ಕೂತಾಳ.
ಹೌದೌದೌದು.
ಎದ್ದ ಅಟ್ಟೆ ಕೂತಿಲ್ಲ, ನನಗ ಪ್ರಾಣ ಭಿಕ್ಷೆಯನ್ನ ಮಾಡಿರ್ತಕ್ಕಂತ ನೀನೇ ದೇವ್ರು, ನೀನೇ ನನಗ ತಾಯಿ, ನೀನೇ ನನಗ ತಂದಿ, ನೀನೇ ನನಗ ಬಂಧು, ನೀನೇ ನನಗ ಬಳಗ, ನಿನ್ನ ಹೊರತು ನನಗ ಮತ್ತೊಂದು ದೇವರಿಲ್ಲ ಅಂತ ಹೇಳಿ ನೀ ಅಲ್ಲ, ನಿಮ್ಮವ್ವ ಸಾಷ್ಟಾಂಗ ನಮಸ್ಕಾರ ನಮ್ಮ ಅಪ್ಪಗೆ ಹಾಕ್ಯಾಳ, ಹೌದಲ್ಲ?
ಹಾ. ಹೌದ. ಬಳಗ. ಹಾ, ನಿಮ್ಮವ್ವ. ಹೌದಾ? ಹಾ.
ಅದಕ್ಕಿರ್ಲಿ ಸಿದ್ದಪ್ಪಣ್ಣ.
ಹೌದ.
ಅದಕ್ಕೆ ಯಾಕಂತ ಕೇಳಿದ್ರೆ ಸರ್ಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥ ಬಹಳ ಶನಿಯಾರ ಅದಾರ.
ಬಾಳ ಸರಿ.
ಆನೆಗೆ ಎಷ್ಟು ದಂತ ಇದ್ದಾಗ ಆ ಎಟ್ಟ ದಂತ ಇರ್ತಕ್ಕಂಥ ಆನೆಯ ರುಂಡವನ್ನ ಕಡ್ಕೊಂಡು ಬಂದ್ರು ಅಂತಕ್ಕಂಥ ಮಾತು ಹೇಳ್ಯಾರ.
ಹಾ. ಕೇಳ್ಯಾರ ಕೇಳ್ಯಾರಲ್ಲ.
ಯಾಕಂತ ಕೇಳಿದ್ರ ಎಲ್ಲೋ ಓದಿರ್ತಕ್ಕಂಥ ಒಂದು ವಿಷಯದ.
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಈಗ ಸದ್ಯಕ್ಕ ಇರ್ತಕ್ಕಂಥ ಗಣಪತಿ ಏನ ಭೂಮಿ ಮೇಲೆ ಅದಾನ, ಭಾಗವತ ಪುರಾಣದಲ್ಲಿ ಬರೆದಿಟ್ಟಾರು.
ಹೆಂಗ್ರಿಪ್ಪ? ಹಾ. ಅದಾನು. ಏನಂತ ಬರ್ದಿಟ್ಟಾರ?
ಏನ್ ಬರ್ದಿಟ್ಟಾರಪ್ಪ ಅಂತ ಕೇಳಿದ್ರ, ಒಂದೇ ದಂತ ಇರ್ತಕ್ಕಂಥ ಗಣಪತಿಗೆ ಸದ್ಯಕ್ಕೆ ಅದಾನಂತ ಬರ್ದಾರ.
ಅದಾರ.
ಹೌದಲ್ಲ?
ಹಾ.
ಆದ್ರ ಅಲ್ಲಿ ಏನ್ ನೀವು ಕೇಳಾಕತ್ತಿರ್ಲ, ಅಷ್ಟೊಂದು ವಿಷಯ ನನಗೆ ಸಿಕ್ಕಿಲ್ಲಣ್ಣ.
ಹಾ. ಹಾ.
ನಿನಗೆ ಏನ್ರ ಮುಂದಿನ ಪಾಳ್ಯಕ್ಕೆ ಗೊತ್ತಿತ್ತು ಅಂದ್ರೆ ಹೇಳು.
ಹೇಳು.
ಯಾಕಂದ್ರೆ ತಿಳ್ಕೊಂಡು ಹೋಗುವಂತ ಧರ್ಮ ನಮ್ಮದೈತಿ.
ಐತಿ.
ಮುಂದಿನ ಪಾಳ್ಯಕ್ಕೆ ಎಷ್ಟು ದಂತ ಇರ್ತಕ್ಕಂಥ ಆನಿ ರುಂಡ ಕಡದ್ರು ಅಂತಕ್ಕಂಥದ ನಿನಗೆ ಗೊತ್ತಿತ್ತಂದ್ರ ನೀನ ಹೇಳು ಅಂತಕ್ಕಂಥ ಮಾತು ಹೇಳಿ.
ಹಾ. ಹೇಳಿ.
ಯಾಕಂದ್ರ ಒಂದ್ ದಂತ ಇರ್ತಕ್ಕಂಥ ಆನಿ ಈಗ ಸದ್ಯಕ್ಕೆ ಐತಿ ಅಂತ ಬರ್ದಾರ.
ಹಾ. ಬರ್ದಾರ ಬರ್ದಾರ.
ಭಾಗವತ ಪುರಾಣದಲ್ಲಿ ಬರ್ದಿಟ್ಟಾರ.
ಹೌದೌದು.
ಆದ ಮಾತ್ರ ನನಗೆ ಕೂಣದ ಕರೆ.
ಹಾ.
ಎಷ್ಟು ದಂತ ಇರ್ತಕ್ಕಂಥ ಆನಿ ರುಂಡ ಕಡದ್ರು ಅಂತಕ್ಕಂಥ ನನಗೆ ಗೊತ್ತಿಲ್ಲ.
ಹೌದೌದೌದು.
ಹೌದಲ್ಲ?
ಹಾ.
ಮುಂದಿನ ಪಾಳಕ್ಕೆ ನಿಮ್ಮದೇ. ಯಾಕಂತ ಕೇಳಿದ್ರೆ ನೀವ ಕೇಳಿರಿ ಪ್ರಶ್ನೆಯನ್ನ, ನಿಮಗೆ ಗೊತ್ತಿತ್ತು ಅಂದ್ರೆ ನೀವೇ ಹೇಳ್ರಿ ಅಂತಕ್ಕಂಥ ಮಾತು ಹೇಳಿ.
ಹಾ. ಹೇಳಿ.
ಬಾಳ ಹಾಡಿ ಬಾಳ ಹೇಳಿ ಮಾತಾಡುವ ದೈವಿಕ ವಜ್ಜಗುವಂತ ಅವಶ್ಯಕತೆ ಇಲ್ಲ.
ಐದು ನುಡಿ ಕ್ಯಾಲಿ ಹಾಡಿ ಸರ್ದೋಡಿ ಕಲಾವಂತರ ಚಾನ್ಸ್ ಕೊಟ್ಬಿಟ್ನು.
ಚಾನ್ಸ್ ಕೊಡ್.
ಹಾ.
ಯಾರು ಹೊಡೆದ್ರು?